ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವಿವತ್ತು ಮಾಡ್ತಿರೋ ರೆಸಿಪಿ ಟೇಸ್ಟಿಯಾದ ಮಟನ್ ಸುಕ್ಕ ರೆಸಿಪಿ. ಹೀಗೆ ಟೇಸ್ಟಿಯಾಗಿ ಮಟನ್ ಸುಕ್ಕಾನ ಹೇಗೆ ಮಾಡ್ಬೋದು ಅಂತ ನೋಡೋಣ ಬನ್ನಿ. ನಾವು ಫಸ್ಟ್ ಇಲ್ಲಿ ಒಂದು ಬಾಣಲೆಯನ್ನ ಇಟ್ಕೊಂಡಿದೀವಿ, ಅದಕ್ಕೆ ತುಪ್ಪವನ್ನ ಹಾಕೊಳ್ತಿದೀವಿ. ತುಪ್ಪ ಕರಗಿದ ನಂತರ ದೊಡ್ಡದಾಗಿ ಹೆಚ್ಚಿರುವಂತ ಈರುಳ್ಳಿಯನ್ನ ಹಾಕೊಳ್ತಿದೀವಿ. ಈರುಳ್ಳಿನ ಸ್ವಲ್ಪ ಹೊತ್ತು ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ಬೆಳ್ಳುಳ್ಳಿಯನ್ನ ಹಾಕೊಳ್ತಿದೀವಿ. ನಾವಿಲ್ಲಿ ಹತ್ತರಿಂದ ಹದಿನೈದು ಎಸಳು ಬೆಳ್ಳುಳ್ಳಿಯನ್ನ ಬಳಸಿದೀವಿ. ಹಾಗೆ ಸ್ವಲ್ಪ ಶುಂಠಿಯನ್ನು ಕೂಡ ಹಾಕೊಂಡ್ವಿ. ಇದನ್ನ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ಚಕ್ಕೆಯನ್ನ ಹಾಕ್ತಿದೀವಿ. ಹಾಗೆ ಪಲಾವ್ ಎಲೆ ಇರುತ್ತಲ್ವ, ಅದನ್ನ ಹಾಕೊಳ್ತಿದೀವಿ. ಸ್ವಲ್ಪ ಲವಂಗವನ್ನ ಹಾಕೊಂಡಿದೀವಿ, ಐದರಿಂದ ಆರು. ಈಗ ಆ, ಹೂವನ್ನ ಹಾಕೊಳ್ತಿದೀವಿ. ಹಾಗೆ ಏಲಕ್ಕಿಯನ್ನ ಹಾಕೊಳ್ತಿದೀವಿ. ಸ್ವಲ್ಪ ಕಲ್ಲು ಹೂವನ್ನು ಕೂಡ ಹಾಕೊಂಡ್ವಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದೀವಿ. ಈಗ ದೊಡ್ಡದಾಗಿ ಹೆಚ್ಚಿರುವಂತ ಟೊಮ್ಯಾಟೊನ ಹಾಕೊಂಡ್ವಿ. ಹಾಗೆ ಹತ್ತರಿಂದ ಹನ್ನೆರಡು ಒಣಮೆಣಸಿನಕಾಯಿಯನ್ನ ಹಾಕೊಂಡಿದೀವಿ. ನಿಮಗೆ ಖಾರ ಜಾಸ್ತಿ ಬೇಕಾದ್ರೆ ಜಾಸ್ತಿ ಹಾಕೋಬಹುದು. ಈಗ ಕೊತ್ತಂಬರಿಯನ್ನ ಹಾಕೊಂಡಿದ್ದೀವಿ. ಸ್ವಲ್ಪ ಸೋಂಪನ್ನ ಹಾಕೊಂಡಿದ್ದೀವಿ. ಹಾಗೆ ಸ್ವಲ್ಪ ಜೀರಿಗೆಯನ್ನ ಹಾಕೊಳ್ತಿದೀವಿ. ಮೆಂತ್ಯವನ್ನು ಕೂಡ ಹಾಕೊಳ್ತಿದ್ದೀವಿ. ಮೆಂತ್ಯನ ಆದಷ್ಟು ಕಮ್ಮಿ ಹಾಕೊಳ್ಳಿ, ಕಹಿ ಆಗುತ್ತೆ. ಈಗ ಇದನ್ನ ಸ್ವಲ್ಪ ಹೊತ್ತು ಈ ರೀತಿ ಹುರ್ಕೋಬೇಕಾಗತ್ತೆ. ಈಗ ಸ್ವಲ್ಪ ಎಳ್ಳನ್ನ ಹಾಕೊಳ್ತಿದೀವಿ. ಒಂದು ಚಿಕ್ಕ ಸ್ಪೂನ್ ಎಳ್ಳನ್ನ ಹಾಕೋಬಹುದು. ಎಳ್ಳು ತುಂಬಾ ಚೆನ್ನಾಗಿರೋ ಟೇಸ್ಟ್ನ ಕೊಡುತ್ತೆ ಮಸಾಲೆಗೆ. ಈಗ ಇದನ್ನ ಒಂದು ಮಿಕ್ಸರ್ ಜಾರ್ಗೆ ಹಾಕೊಂಡಿದೀವಿ. ಹಾಗೆ ಮಿಕ್ಸರ್ ಜಾರ್ಗೆ ಅದರ ಜೊತೆ ಕೊತ್ತಂಬರಿ ಸೊಪ್ಪನ್ನ ಹಾಕೊಳ್ತಿದೀವಿ. ಹಾಗೆ ಪುದೀನವನ್ನ ಹಾಕೊಳ್ತಿದೀವಿ. ಒಂದು ಚಿಕ್ಕ ಸ್ಪೂನ್ನಲ್ಲಿ ಅರಿಶಿನವನ್ನ ಹಾಕೊಳ್ತಿದೀವಿ. ಇದನ್ನ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಈ ಕನ್ಸಿಸ್ಟೆನ್ಸಿಗೆ ಗ್ರೈಂಡ್ ಮಾಡ್ಕೋಬೇಕು. ಜಾಸ್ತಿ ನೀರನ್ನ ಹಾಕೋಬಾರ್ದು. ನಂತರ ಮತ್ತೆ ಇದಕ್ಕೆ ಸ್ವಲ್ಪ ಕಾಯಿ ತುರಿಯನ್ನ ಹಾಕಿ ಇನ್ನೊಂದ್ಸತಿ ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಮಸಾಲೆ ರೆಡಿಯಾಗಿದೆ ಸುಕ್ಕ ಮಾಡೋದಕ್ಕೆ. ನೆಕ್ಸ್ಟ್ ಮಟನ್ನ ಇಟ್ಕೊಂಡಿದೀವಿ. ಇದಕ್ಕೆ ಉದ್ದಕ್ಕೆ ಹೆಚ್ಚಿರುವಂತ ಈರುಳ್ಳಿಯನ್ನ ಹಾಕೊಳ್ತಿದೀವಿ. ಹಾಗೆ ಹಸಿಮೆಣಸಿನಕಾಯಿಯನ್ನು ಕೂಡ ಉದ್ದಕ್ಕೆ ಹೆಚ್ಕೊಂಡಿದೀವಿ, ಅದನ್ನು ಕೂಡ ಹಾಕೊಂಡಿದೀವಿ. ಸ್ವಲ್ಪ ಅರಿಶಿನವನ್ನ ಹಾಕೊಂಡಿದೀವಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡಿದೀವಿ. ಒಂದು ದೊಡ್ಡ ಸ್ಪೂನ್ ಗರಂ ಮಸಾಲಾನ ಹಾಕೋಬೇಕಾಗತ್ತೆ.
ಗರಂ ಮಸಾಲ ಪೌಡರ್ನ ಹಾಕೊಂಡಿದೀವಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಹೊಂದ್ಕೋಬೇಕಿದು. ಆದಷ್ಟು ಇಪ್ಪತ್ತು ನಿಮಿಷಗಳ ಕಾಲ ಇದನ್ನ ಸ್ವಲ್ಪ ಹೊತ್ತು ನೆನೆಯೋಕೆ ಬಿಡಿ, ತುಂಬಾ ಚೆನ್ನಾಗಿರುತ್ತೆ. ಈಗ ನಾವಿಲ್ಲಿ ಒಂದು ಕುಕ್ಕರ್ ಪಾತ್ರೆಗೆ ಸ್ವಲ್ಪ ತುಪ್ಪವನ್ನ ಹಾಕೊಂಡಿದೀವಿ. ತುಪ್ಪ ಕರಗಿದ ನಂತರ ನಾವೇನು ಮಟನ್ನ ಮ್ಯಾರಿನೇಟ್ ಮಾಡಿಟ್ಟಿದ್ವೋ ಅದನ್ನ ಹಾಕೊಳ್ತಿದೀವಿ. ಸ್ವಲ್ಪ ಹೊತ್ತು ಇದನ್ನ ಈ ರೀತಿ ಬಾಡಿಸ್ಕೋಬೇಕಾಗತ್ತೆ. ಇದನ್ನ ನಾಲ್ಕರಿಂದ ಐದು ವಿಷಲ್ ಕೂಗ್ಸ್ಕೋಬೇಕು. ನಂತರ ನೋಡಿ, ಈ ರೀತಿ ನಾಲ್ಕರಿಂದ ಐದು ವಿಷಲ್ ಕೂಗ್ಸ್ದ ನಂತರ ಈ ರೀತಿ ಕಾಣಿಸ್ತಿದೆ. ತುಂಬಾ ಚೆನ್ನಾಗಿ ಮಟನ್ ಬೆಂದಿದೆ. ಈಗ ನಾವ್ ಆವಾಗ್ಲೇ ಏನು ಮಸಾಲಾನ ಮಾಡಿಟ್ಕೊಂಡಿದ್ವು ಅದನ್ನ ಹಾಕೋಬೇಕಾಗತ್ತೆ. ನೋಡಿ, ಈ ರೀತಿ ಗಟ್ಟಿಯಾಗಿ ಮಸಾಲೆ ಇರ್ಬೇಕು. ಸುಕ್ಕ ಅಂದ್ರೆ ನಿಮ್ಗೆ ಗೊತ್ತಿರುತ್ತೆ, ಕನ್ಸಿಸ್ಟೆನ್ಸಿ ತುಂಬಾ ಡ್ರೈ ಆಗಿ ಇರುತ್ತೆ. ಸೊ ಈ ರೀತಿ ಡ್ರೈ ಆಗಿ ಇರ್ಬೇಕು, ತುಂಬಾ ನೀರನ್ನ ಹಾಕೋಬೇಡಿ. ಈಗ ಸ್ವಲ್ಪ ನೀರನ್ನ ನಾವಿಲ್ಲಿ ಬಳಸ್ತಿದ್ದೀವಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಲ್ರೆಡಿ ಮಟನ್ ಬೆಂದಿರೋದ್ರಿಂದ ಇದು ಒಂದ್ಸತಿ ಚೆನ್ನಾಗಿ ಕುದಿಯೋಕೆ ಸ್ಟಾರ್ಟ್ ಆದ್ರೆ ಟೇಸ್ಟಿಯಾದ ಮಟನ್ ಸುಕ್ಕ ರೆಡಿ ಆಗತ್ತೆ. ಈಗ ಟೊಮ್ಯಾಟೊನ ಹಾಕೊಳ್ತಿದೀವಿ ಲಾಸ್ಟ್ ಅಲ್ಲಿ. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕೊಳ್ತಿದೀವಿ. ಈಗ ಮಿಕ್ಸ್ ಮಾಡ್ಕೊಳ್ತೀವಿ ಇದನ್ನ. ಒಂದು ಹತ್ತು ನಿಮಿಷಗಳ ಕಾಲ ಇದನ್ನ ಚೆನ್ನಾಗಿ ಬಿಸಿ ಮಾಡ್ಕೊಂಡ್ರೆ ಟೇಸ್ಟಿಯಾದ ಮಟನ್ ಸುಕ್ಕ ರೆಡಿ ಆಗಿದೆ. ನೋಡಿ, ನಾವು ಆವಾಗ್ಲೇ ಆಡ್ ಮಾಡಿರೋ ವಾಟರ್ ಫುಲ್ ಕಮ್ಮಿ ಆಗಿದೆ, ಚೆನ್ನಾಗಿ ಡ್ರೈ ಆಗಿ ಬಂದಿದೆ ಮಟನ್ ಸುಕ್ಕ. ನಾವಿದನ್ನ ಚಪಾತಿಯ ಜೊತೆ ಸರ್ವ್ ಮಾಡಿದೀವಿ. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ನೀವು ಕೂಡ ಈ ಮಟನ್ ಸುಕ್ಕ ರೆಸಿಪಿ ಟ್ರೈ ಮಾಡಿ ಅದು ಹೇಗೆ ಬಂತು ಅಂತ ನಮಗೂ ಕೂಡ ತಿಳಿಸಿ. ನೋಡಿ, ಎಷ್ಟು ಟೇಸ್ಟಿಯಾಗಿ ಕಾಣಿಸ್ತಿದೆ ಮಟನ್ ಸುಕ್ಕ. ನಾವೀಗ ಮಟನ್ನ ಬೇರೆ ಮಾಡಿ ತೋರಿಸ್ತೀವಿ. ನೋಡಿ, ಎಷ್ಟು ಸಾಫ್ಟ್ ಆಗಿ ಚೆನ್ನಾಗಿ ಬೆಂದಿದೆ.
ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀವಿ. Once again thanks for watching.